Shidlagatta ಕ್ಷೇತ್ರದಿಂದ ಎರಡು ಅಭ್ಯರ್ಥಿಗಳು ನಮಗೆ ಅವಕಾಶ ಇತ್ತು. ಒಂದು ಶಿಡ್ಲಘಟ್ಟ ಕ್ಷೇತ್ರ, ಅದಕ್ಕೆ ಚೊಕ್ಕೇಗೌಡರು ಅಂತೇಳಿ ಅಭ್ಯರ್ಥಿಗಳು, ಬಹಳಷ್ಟು ನಿಷ್ಠಾವಂತ ಕಾಂಗ್ರೆಸ್ಸಿಗ, ಅವ್ರನ್ನ ಗುರುತಿಸಿ ಇವತ್ತು ಅವ್ರನ್ನ ಮುಖ್ಯವಾಹಿನಿಗೆ ತರಂತ ಕೆಲಸ ನಮ್ಮ ಮುಖಂಡರುಗಳು ಶಶಿಧರ್ ಮುನಿಯಪ್ಪನವ್ರ ನೇತೃತ್ವದಲ್ಲಿ, ಮುನಿಯಪ್ಪಣ್ಣವರ ಆಶೀರ್ವಾದದಿಂದ ಇವತ್ತು ನಡೆದಿರುವಂಥದ್ದು. ಜೊತೆಗೆ ಮಾಜಿ ನಿರ್ದೇಶಕರು, ನಮ್ಮ ಕೆ ಎಂ ಎಫ್ನ ನಿರ್ದೇಶಕರಾದಂಥ ಶ್ರೀನಿವಾಸ ರಾಮಯ್ಯ ಅವರು ಸಹ ಮತ್ತೆ ಜಂಗಮಕೋಟೆ ಕ್ಷೇತ್ರದಿಂದ ಅವ್ರನ್ನ ಕಣಕ್ಕಿಳಿಸಿರುವಂಥದ್ದಾಗಿದೆ. ಅದಕ್ಕೆ ನಮ್ಮ ಸಹಕಾರ ರತ್ನ ಗುಡಿಯಪ್ಪಣ್ಣವರ ಆಶೀರ್ವಾದ, ಅವರ ಮಾರ್ಗದರ್ಶನ ಎಲ್ಲನೂ ಸಹ ಇಲ್ಲಿ ನಮಗೆ ಸಿಕ್ಕಿರೋಂಥದ್ದು. ಒಟ್ಟಾರೆ ಎಲ್ಲ ಮುಖಂಡರು ಈ ಒಂದು ಪರಿಸ್ಥಿತಿಯಲ್ಲಿ ಎಲ್ಲರೂ ಒಗ್ಗೂಡಿ ಚರ್ಚೆಗಳು ಮಾಡಿ ನಮ್ಮಲ್ಲಿರೋಂಥ ಸಣ್ಣ ಪುಟ್ಟ ವಿಚಾರಗಳನ್ನೆಲ್ಲ ದೂರ ಮಾಡಿಕೊಂಡು ಒಗ್ಗಟ್ಟಾಗಿ ಚುನಾವಣೆಗೆ ಹೋಗ್ತಾ ಇರೋದು ದೊಡ್ಡ ಶಕ್ತಿ ತಂದಿದೆ ನಮಗೆ. ನಮ್ಮ ಅಭ್ಯರ್ಥಿಗಳು ಸಂಪೂರ್ಣವಾಗಿ ಗೆಲುವಿನ ಗುರಿ ಮುಟ್ತಾರೆ ಅಂತೇಳಿ ನನಗೆ ಶುಭವಾಗಲಿ, ಶುಭ ಆಗ್ತದೆ ಅಂತೇಳಿ ಅನ್ನಿಸ್ತಾ ಇದೆ.
ಸರ್, ಮುಂದಿನ ಚುನಾವಣೆಗಳಿಗೆ ಆ, ಚೀಮುಲ್ ಚುನಾವಣೆ ಅಡಿಪಾಯ ಸರ್.
ಖಂಡಿತವಾಗ್ಲೂ ಈಗ ನಮಗೆ ಈಗಾಗಲೇ ಸಾಕಷ್ಟು ಚುನಾವಣೆಗಳು ಮಾಡಿದ್ವಿ, ಎಲ್ಲೂ ಸಹ ನಮಗೊಂದು ಫಲಿತಾಂಶಗಳ ನಿರೀಕ್ಷಿತವಾಗಿ ಸಿಕ್ಕಿರಲಿಲ್ಲ. ಈಗ ಕಾರ್ಯಕರ್ತರು, ಮುಖಂಡರು, ಮೇಲಾಗಿ ಶಶಿಧರ್ ಮುನಿಯಪ್ಪನವರು ಬಹಳಷ್ಟು ಆಕ್ಟಿವ್ ಆಗಿ ಇನ್ವಾಲ್ವ್ ಆಗಿರೋದ್ರಿಂದ ಎಲ್ಲ ಮುಖಂಡರುಗಳು ಸಹ ಒಂದಾಗ್ತಾ ಇರೋಂಥದ್ದು. ಮತ್ತೆ ಇಲ್ಲಿ ಚುನಾವಣೆಯಲ್ಲಿ ಗೆಲ್ಲೋದಕ್ಕೆ ಮುಖಂಡರುಗಳ ಸಹಕಾರ ಬಹಳ ಮುಖ್ಯ. ಅದರಲ್ಲೂ ಹಾಲಿನ ಡೈರಿಲಿ ಹೋರಾಟ ಮಾಡಿ ಅಲ್ಲಿ ಚ- ಚುನಾ- ಚುನಾವಣೆಯಲ್ಲಿ ಗೆದ್ದು ಗದ್ದಿಗೆ ಹಿಡಿದಿರೋಂಥ ನಿರ್ದೇಶಕರು ಪ್ರತಿಯೊಬ್ಬರ ಸಹಕಾರನೂ ಬಹಳ ಬೇಕಾಗ್ತದೆ. ಆ ನಿಟ್ಟಿನಲ್ಲಿ ಪ್ರತಿಯೊಬ್ಬರು ಗ್ರಾಮಗಳಲ್ಲಿ ಒಗ್ಗೂಡ್ತಾ ಇರೋದು ನಮಗೆ ಶಕ್ತಿ ತಂದಿದೆ. ಆ, ಇದು ಮುಂದಿನ ಚುನಾವಣೆಗಳಿಗೆ ಒಂದು ಪೂರಕವಾದಂಥ ವಾತಾವರಣ ಸೃಷ್ಟಿ ಆಗ್ತದೆ ಅಂತೇಳಿ ನಮ್ಮ ಅಭಿಪ್ರಾಯ.
ಆ, ಸರ್, ಚಿ ಕಾಂಗ್ರೆಸ್ನವರು ಅಡ್ಡಿಪಡಿಸಿದ್ರು, ಅದು ಒಂದು ಬ್ಯಾಡ್ ಒಪಿನಿಯನ್ ಇದೆ. ಈ ಚುನಾವಣೆ ಯಾವ ರೀತಿ ಅವ್ರ ಸರ್ಕಾರ ಇದೆ, ಗೆಲುವು ಮಾಡ್ಕೋಬಹುದು ಅನ್ನೋ ರೀತಿಯಲ್ಲಿ ಹೇಳ್ತೀವಿ.
ಇಲ್ಲ, ಒಂದು ಹಂತದಲ್ಲಿ ಅವರ ರಾಜಕೀಯದ ಒಂದು ಉದ್ದೇಶಗಳು, ಅವ್ರ ಬೆಳೆ ಬೇಯಿಸ್ಕೊಳ್ಳೋಂಥ ನಿಟ್ಟಿನಲ್ಲಿ ಚರ್ಚೆಗಳಾಗ್ತಾ ಇದೆ. ಜಿಲ್ಲಾ chikkaballapura ಜಿಲ್ಲಾ ಅಭಿವೃದ್ಧಿ ವಿಚಾರವಾಗಿ ಈಗಿನ ಮಂತ್ರಿಗಳು ಏನ್ ಮಾಡ್ತಾ ಇದ್ದಾರೆ, ಹಿಂದೆ ಇದ್ದಂಥ ಮಂತ್ರಿಗಳಾಗಿದ್ದಂಥವ್ರು ಏನ್ ಮಾಡಿದ್ದಾರೆ ಅಂತೇಳಿ ನಮ್ಮ ಕಣ್ಮುಂದೆನೇ ಇರೋಂಥದ್ದು. ಅದು ರಾಜಕೀಯದ ಚರ್ಚೆ ಅಷ್ಟಕ್ಕೆ ಸೀಮಿತ ಬಿಟ್ರೆ ಬೇರೆ ಅದರಲ್ಲಿ ಅನುಕೂಲ ಆಗಂತ ವಾತಾವರಣದ ಮಾತು ಏನೂ ಇಲ್ಲ ಅಂತ ನನ್ನ ಭಾವನೆ.